ಸಾಮಾಜಿಕ ಕಳಕಳಿ ಇರುವ ಆಂಬ್ಯುಲೆನ್ಸ್ ಚಾಲಕನ ಸೇವೆ ಗುರುತಿಸಿ ಸನ್ಮಾನಿಸಿದ ಪೊಲೀಸರು. ಬೆಂಗಳೂರು ಹೊರವಲಯ nelamangala ಸರ್ಕಾರಿ ಆಸ್ಪತ್ರೆ ಬಳಿ ಖಾಸಗಿ ಆಂಬ್ಯುಲೆನ್ಸ್ ವಾಹನದ ಚಾಲಕನ ನಿಷ್ಠೆ ಕಾರ್ಯವನ್ನ ಗುರುತಿಸಿ nelamangala ಟೌನ್ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಶಶಿಧರ್ ಆಂಬ್ಯುಲೆನ್ಸ್ ವಾಹನ ಚಾಲಕ ಹರೀಶ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಗಿದೆ. nelamangala ತಾಲೂಕಿನಲ್ಲಿ ಯಾವುದೇ ಸ್ಥಳದಲ್ಲಿ ಶವ ದೊರೆತಾಗ ತಕ್ಷಣ ಸ್ಥಳಕ್ಕೆ ಬರುವ ಚಾಲಕ ಹರೀಶ್ ಶವ ಎಂತಹ ಪರಿಸ್ಥಿತಿಯಲ್ಲಿ ಇದ್ರೂ ಕೂಡ, ಕೆಲವೊಮ್ಮೆ ಶವ ಕೊಳೆತು ದುರ್ಗಂಧ ಬರ್ತಾ ಇದ್ರೂ ಕೂಡ ಶವವನ್ನು ಸ್ವಚ್ಛಗೊಳಿಸಿ ನಂತರ ಸ್ಥಳೀಯ ಪೊಲೀಸರ ಸಹಾಯದಿಂದ ಸರ್ಕಾರಿ ಆಸ್ಪತ್ರೆಗೆ ರವಾನೆ ಮಾಡಲಾಗುತ್ತೆ. ಇಂತಹ ಕೆಲಸವನ್ನ ಮಾಡ್ತಾ ಇದ್ದ ಚಾಲಕ ಹರೀಶ್ನ ಕೆಲಸವನ್ನ ಮೆಚ್ಚಿದ ಇನ್ಸ್ಪೆಕ್ಟರ್ ಶಶಿಧರ್ ಠಾಣೆಗೆ ಕರೆಸಿ ಸನ್ಮಾನಿಸಿ ಅಭಿನಂದಿಸಲಾಗಿದೆ.
ನನ್ನ ಹೆಸರು ಹರೀಶ್ ಅಂತ. nelamangala ಟೌನ್ ಸ್ಟೇಷನ್ ಹತ್ರ ಇರೋ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಪ್ರೈವೇಟ್ ಆಂಬುಲೆನ್ಸ್ ಡ್ರೈವರ್ ಆಗಿದ್ದೀನಿ. ಸಾಕಷ್ಟು ಸತಿ ಏನಾದರೂ ಆಂಬುಲೆನ್ಸ್ಗೆ ಎಮರ್ಜೆನ್ಸಿ ಕೇಸ್ ಬಂದಾಗ ಹೋಗ್ತಾ ಇರ್ತೀವಿ. ಸ್ಪಾಟ್ಗೆ ಹೋಗಿ ನೋಡಿದಾಗ ಡಿಕಂಪೋಸ್ ಆಗಿರ್ತವೆ, ಕೊಳ್ತೋಗಿರ್ತವೆ, ಯಾರು ನೋಡೋಕ್ಕೆ ಆಗಲ್ಲ, ಹತ್ರ ಹೋಗೋಕ್ಕಾಗಲ್ಲ, ಆ ಥರ ಪರಿಸ್ಥಿತಿಲಿ ಬಾಡಿಗಳು ಇರ್ತವೆ. ಅಂಥ ಟೈಮಲ್ಲೆಲ್ಲ ನಾವು ನೀಟಾಗಿ ಅದನ್ನ ತೊಗೊಂಡು ಅದ್ರಲ್ಲಿ ಏನಾದರೂ ಚಿನ್ನ ಅವು ಇವು ಏನಾದರೂ ಇದ್ದರೆ ಅವ್ರಿಗೆ ಬಾಡಿ ಕಡೆಯವ್ರಿಗೆ ಹ್ಯಾಂಡ್ ಓವರ್ ಮಾಡಿ ನೀಟಾಗಿ ಆ ದೇಹವನ್ನು ತೊಗೊಂಬಂದು ನಾವು ಮಾರ್ಚರಿಗೆ ಹೋಗ್ತೀವಿ. ಇದನ್ನೆಲ್ಲ ಗುರುತಿಸಿ ನಮ್ಮ ಟೌನ್ ಸ್ಟೇಷನ್ ಶಶಿಧರ್ ಸರ್ ಅವರು ನಮಗೊಂದು ಸಣ್ಣ ಸನ್ಮಾನ ಮಾಡಿದ್ದಾರೆ. ತುಂಬ ಹೃದಯ ಧನ್ಯವಾದಗಳು sir. Town station Shashidhar sir ಅವ್ರಿಗೆ ಚಿರಋಣಿ ಆಗಿರ್ತೀನಿ ಅಂತ ಹೇಳಿ ನಾನು ಬೇಡ್ತೀನಿ. ನೋಡೋಕ್ಕೆ ಆಗಲ್ಲ, ಕೆಲವರು ಹತ್ರಕ್ಕೆ ಬರಲ್ಲ, ಅಷ್ಟು ದುರ್ವಾಸನೆ ಇರ್ತವೆ, ಅಷ್ಟು ಸ್ಮೆಲ್ ಇರ್ತವೆ, ಹುಳಗಳು ಬಿದ್ದಿರ್ತವೆ. ನಾವು ಮುಟ್ಟಕ್ಕೆ ಹೋದ್ರೆ ನಮ್ಮ ಮೇಲೆ ಕೈ ಮೇಲೆಲ್ಲ ಹುಳಗಳು ಬರ್ತಾ ಇರ್ತವೆ. ಅಂಥ ಪರಿಸ್ಥಿತಿಲೆಲ್ಲ ನಾವು ಹಿಂದೆ ಮುಂದೆ ನೋಡದೆ ಆ ಬಾಡಿನ ಮುಟ್ಟಿ ನೀಟಾಗಿ ಅದನ್ನು ತೊಗೊಂಬಂದು ಮಾರ್ಚರಿಗೆ ಹಾಕಿ ಅದನ್ನು ಪೋಸ್ಟ್ ಮಾರ್ಟಮ್ ಮಾಡಿಸಿ ಅವ್ರ ಕಡೆಯವ್ರಿಗೆ ಶವ ಹ್ಯಾಂಡ್ ಓವರ್ ಮಾಡ್ತೀವಿ. ಅದಕ್ಕೋಸ್ಕರ ನಮ್ಮ ಟೌನ್ ಸ್ಟೇಷನ್ ಶಶಿಧರ್ ಸರ್ ಅವರು ಸಣ್ಣ ಸನ್ಮಾನ ಮಾಡಿದ್ದಾರೆ ಸರ್. ತುಂಬ thank you sir Shashidhar sir ಅವರು.
ಕ್ಷಣ ಕ್ಷಣದ ಸುದ್ದಿಗಾಗಿ news81kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.